ಎಲ್ರಿಗೂ ನಮಸ್ಕಾರ, welcome back my YouTube channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ಸ್ನೇಹಿತರೆ, ಸಾರಿ, ನಾನು ಇಷ್ಟು ದಿನ ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಊರಿಗೆ ಬೇರೆ ಹೋಗಿದ್ದೆ ಮತ್ತು ನನ್ನ ಕೆಲಸದಲ್ಲೂ ಕೂಡ ಭಾಳಷ್ಟು ಏರುಪೇರಾಯಿತು. ಹಂಗಾಗಿ ನಾನು ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ನನ್ನ ಕ್ಲೌಡ್ ಕಿಚನ್ ಕಸ್ಟಮರ್ಸ್ ಎಲ್ಲ ಏನಿದ್ದಾರೆ ಅವರೆಲ್ಲ ಭಾಳ ಲಾಂಗ್ ಲೀವ್ ತಗೊಂಡು ಭಾಳಷ್ಟು ದೂರ ದೂರ ಪ್ರಯಾಣ ಮಾಡಿದ್ದಾರೆ. ಒಂದು 20 ದಿನ ಆಗುತ್ತೆ ವಾಪಸ್ ಬರೋದಕ್ಕೆ. ನನಗೂ ಕೂಡ ಮನೇಲಿ ಕೂತ್ಕೊಳ್ಳೋಕ್ಕಾಗಲ್ಲ ಆ ಟೈಮ್, ಅಷ್ಟು ಟೈಮು. ಹಂಗಾಗಿ ನಾನು ಹೋಳಿಗೆ ಆರ್ಡ್ರ್ಗಳನ್ನೆಲ್ಲ ತಗೊಂಡು ಹೊರ್ಗಡೆ ಹೋಗಿ ಹೋಳಿಗೆ ಮಾಡುವಂಥ ಕೆಲಸಗಳನ್ನೆಲ್ಲ ಮಾಡ್ತಾಯಿದ್ದೀನಿ. ಅದಕ್ಕಾಗಿ ವೀಡಿಯೋನ ಅಪ್ಲೋಡ್ ಮಾಡಿರಲಿಲ್ಲ, ಕ್ಷಮೆ ಇರಲಿ ಪ್ಲೀಸ್, ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ನಾನು 1.5 ತಿಂಗಳಿಗೆ 5 kg weight loss ಆಗಿದ್ದೆ ಈ ಒಂದು ರೆಸಿಪಿನ ತಿಂದು. ಥರಂಥರ ವೆಜಿಟೇಬಲ್ನ ಹಾಕ್ಕೊಂಡು ಮಾಡ್ತಾಯಿದ್ದೆ. ಒಂದೇ ಥರ ವೆಜಿಟೇಬಲ್ ಇರ್ತಾಯಿರಲಿಲ್ಲ. ಆದರೆ ಇದೊಂದೇ ರೆಸಿಪಿನ ನಾನು ಒಂದು ತಿಂಗಳು ತಿಂದಿದ್ದೀನಿ. ಯಾವಾಗ ಅಂದರೆ ಡಿಸೆಂಬರಲ್ಲಿ, 2024 ಡಿಸೆಂಬರಲ್ಲಿ ಆಯಿತಾ. ಇದನ್ನು ಮಾಡಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹೆಸರುಬೇಳೆ ಮತ್ತು ಗೋಧಿ ನುಚ್ಚನ್ನ ತೊಗೊಂಡಿದ್ದೀನಿ, ಚೆನ್ನಾಗಿ ತೊಳೆದು ನೆನೆಸಿಟ್ಕೊಂಡಿದ್ದೀನಿ. ನಾನಿರೋ ಮನೆ ಬಾಡಿಗೆ ಮನೆ. ನಾನು ಅದೇ ಒಂದೇ ಕೆಲಸನ ನೋಡಿಕೊಂಡು ಕಾಯ್ಕೊಂಡು ಕೂತಿದ್ರೆ ನನಗೆ ಮನೆ ನಡೆಸೋದು ತುಂಬ ಕಷ್ಟ ಆಗುತ್ತೆ ಅಂತೇಳಿ ನಾನು ಹೊರಗಡೆ ಸಿಕ್ತಂಥ ಎಲ್ಲ ಕೆಲಸಗಳನ್ನು ಅವಾಗಿಂದನೂ ಅಷ್ಟೇ ಮಾಡ್ತಾನೇ ಇರ್ತೀನಿ. ನಾನು ಏನು ಕೆಲಸ ಸಿಕ್ಕಿದ್ರೂ ಬಿಡಲ್ಲ. ಬರ್ಡೇ ಪಾರ್ಟಿಗಳಿಗೆಲ್ಲ ಈಗ 10-15 ಜನಕ್ಕೆ ಅಡುಗೆ ಮಾಡಬೇಕು ಅಂದರೆ ಖಂಡಿತ ಅಲ್ಲೋಗಿ ಕೂಡ ನಾನು ಅಡುಗೆ ಮಾಡ್ತೀನಿ. ನನಗೆ ಆ ಥರ ತುಂಬ ಆಫರ್ಗಳು ಬರುತ್ತೆ. ಇಲ್ಲಿ ನಾನಿರೋ ಜಾಗದಲ್ಲಿ ಅಪಾರ್ಟ್ಮೆಂಟ್ಗಳು ತುಂಬ ಇದ್ದಾವೆ, ಹಂಗಾಗಿ ಹೋಗಿ ಮಾಡ್ತೀನಿ. ನಾನು ತರಕಾರೀಲಿ ಇಲ್ಲಿ ಒಂದು ಕ್ಯಾರೆಟು, ಸ್ವಲ್ಪ ಬೀನ್ಸ್ನ ತೊಗೊಂಡಿದ್ದೀನಿ. ಇನ್ನು ಒಗ್ಗರಣೆಗಿಲ್ಲಿ ಪಲಾವ್ ಎಲೆ, ಚಕ್ಕೆ, ಲವಂಗ, ಜೀರಿಗೆ ಮತ್ತು ಸಾಸಿವೆ. ನಾನು ಯೋಗ ಎಲ್ಲ ಮುಗಿಸಿ ಒಳಗಡೆ ಬಂದು ಇವೆಲ್ಲ ರೆಡಿ ಮಾಡಿ ಇಡ್ತಾಯಿದ್ದೀನಿ. ಯಾಕೆಂದರೆ ಸ್ನಾನಕ್ಕೆ ನೀರು ಇಟ್ಟಿದ್ದೀನಿ, ನೀರು ಕಾಯಬೇಕು, ಅಲ್ಲಿವರೆಗೂ ಇವೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ. ಇಲ್ಲಿ ಮಸಾಲೆಗೆ ಅಚ್ಚ ಖಾರದ ಪುಡಿ ರುಚಿಗೆ ತಕ್ಕಷ್ಟಿರಲಿ, ಯಾಕೆಂದರೆ ನಾನು ಸ್ವಲ್ಪ ಮಾಡ್ತಾಯಿದ್ದೀನಿ, ಕ್ವಾಂಟಿಟಿ ತುಂಬ ಕಮ್ಮಿ ಇರುತ್ತೆ. ಅರಿಶಿನದ ಪುಡಿ, ಗರಂ ಮಸಾಲ ಮತ್ತು ಧನಿಯಾ ಪೌಡ್ರನ್ನ ಸೇರಿಸ್ಕೊತಾ ಇದ್ದೀನಿ. ಬೆಳಗ್ಗೆ 4 ಗಂಟೆಗೆ ಎದ್ದೇಳೋದ್ರಿಂದ ಮನೆಯೆಲ್ಲ ಎಷ್ಟು ಕ್ಲೀನಾಗಿ ಇಟ್ಕೋಬೋದು ಗೊತ್ತಾ? ಬೇಗ ಏಳೋದನ್ನು ಅಭ್ಯಾಸ ಮಾಡ್ಕೊಳ್ಳಿ, ಖಂಡಿತ ನಿಮ್ಗೆ ಒಳ್ಳೆಯದಾಗುತ್ತೆ. ಯಾಕೆಂದರೆ ನಮಗೆ ಸಾಕಷ್ಟು ಸಮಯ ಉಳಿಯುತ್ತೆ. ನೋಡಿ, ನಾನು ಈ ಡ್ರೆಸ್ನ ವೇರ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ 4 ಗಂಟೆಗೆ ಎದ್ದು ಸ್ನಾನ ಪೂಜೆ ಎಲ್ಲ ಮುಗಿದ ಮೇಲೆ ಒಂದು ಸಲ ವಾಷಿಂಗ್ ಮಿಷಿನ್ಗೆಲ್ಲ ಬಟ್ಟೆ ಹಾಕಿ, ಈಗಲೇ 5:15 ಸಮಯ ನೋಡಿ, ಇಷ್ಟು ಕೆಲಸ ಆಗೋಗಿದೆ. ನನಗೆ ಬಟ್ಟೆ ಕೂಡ ವಾಶ್ ಮಾಡಿದ್ದೀನಿ, ಇನ್ನು ಪೂಜೆ ಕೂಡ ಆಯಿತು. ಪೂಜೆನೂ ಆದಮೇಲೆ ಇಲ್ಲಿ ಒಳಗಡೆ ಬಂದು ಇವಾಗ ತಿಂಡಿನ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ನಾನು 6:30ಗೆಲ್ಲ ಮನೆ ಬಿಡಬೇಕು ಬೆಳಗ್ಗೆ, ಅದಕ್ಕೋಸ್ಕರ ನಾನು ಡೈಲಿ 4 ಗಂಟೆಗೆ ಎದ್ದೇಳೋ ಅಂಥ ಅಭ್ಯಾಸನ ಮಾಡ್ಕೊಂಬಿಟ್ಟಿದ್ದೀನಿ. ನನಗಂತೂ ತುಂಬ ಕೆಲಸ ಆಗೋಗುತ್ತೆ ಮನೇಲಿ, ಯಾಕೆಂದರೆ ಎಲ್ಲದನ್ನು ಒಬ್ಬಳೇ ನೋಡಬೇಕಲ್ವ, ಅದಕ್ಕೋಸ್ಕರ. ಮುಂಚೆನೂ ಹಂಗೆ ಮಾಡ್ತಾಯಿದ್ದೆ, ಇವಾಗಲೂ ಕೂಡ ಬೇಗ ಎದ್ದೇಳ್ತೀನಿ. ನಾನಿಲ್ಲಿ ಒಂದು 1.5 ಚಮಚ ಆಗೋಷ್ಟು ಎಣ್ಣೆನ ಹಾಕಿ, ಅದಾದಮೇಲೆ ನಾನು ಎತ್ತಿಟ್ಟಂಥ ಸ್ಪೈಸಸ್ ಹಾಕಿ, ಅದಾದಮೇಲೆ ಒಂದು ಈರುಳ್ಳಿನ ಹಾಕ್ಕೊಂಡಿದ್ದೀನಿ.
ಈರುಳ್ಳಿ ಸ್ವಲ್ಪ ಉಂಬಣ್ಣ ಬಂದಮೇಲೆ ಟೊಮೆಟೊ ಒಂದು, ಅದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ನಾನು ಎತ್ತಿಟ್ಕೊಂಡಂಥ ಮಸಾಲೆ ಪೌಡ್ರ್ ಏನಿತ್ತು ಇದನ್ನು ಸೇರಿಸ್ಕೊಂಡಿದ್ದೀನಿ. ಮಸಾಲೆ ಪೌಡ್ರೆಲ್ಲ ಹಾಕಿದ ಮೇಲೆ ಚೆನ್ನಾಗಿ ಒಂದ್ಸಲ ಬಾಡಿಸ್ಕೊಂಡು ಇದಕ್ಕಿವಾಗ ನಾನು ತರಕಾರಿಗಳನ್ನ ಸೇರಿಸ್ಕೊತಾ ಇದ್ದೀನಿ. ತರಕಾರಿ ನಾನು ಎರಡೇ ತರಕಾರಿನ ಹಾಕ್ತಾಯಿದ್ದೀನಿ, ಒಂದು ಬೀನ್ಸು ಒಂದು ಕ್ಯಾರೆಟ್ ಹಾಕ್ತಾಯಿದ್ದೀನಿ. ತರಕಾರಿನೂ ಕೂಡ ಈ ಮಸಾಲೆಯಲ್ಲಿ ಚೆನ್ನಾಗಿ ಬೇಯಿಸ್ಕೊಂಡು ಈ ರೆಸಿಪಿನ ಮಾಡ್ಕೊಳ್ಳಿ, ಭಾಳ ಚೆನ್ನಾಗಿರುತ್ತೆ, ತುಂಬ ಹೆಲ್ತಿಯಾಗಿರುತ್ತೆ ನಿಮಗೆ. ಯಾರ್ಯಾರಿಗೆಲ್ಲ ಕಾನ್ಸ್ಟಿಪೇಷನ್ ಅಂತೀರ ಖಂಡಿತ ಈ ಒಂದು ರೆಸಿಪಿನ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಈ ರೆಸಿಪಿ. ಗೋಧಿ ನುಚ್ಚು ತುಂಬಾ ಒಳ್ಳೆಯದು. ಇದಕ್ಕೆ ನಾನು 2 ಕಪ್ ಆಗುವಷ್ಟು ನೀರನ್ನ ಹಾಕ್ಕೊತಾ ಇದ್ದೀನಿ. ಈಗ ಚೆನ್ನಾಗೊಂದು ಮಿಕ್ಸ್ ಕೊಟ್ಟು ನಾನು 3 ವಿಸಿಲ್ ಕೂಗಿಸ್ಕೊತೀನಿ. ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ 3 ವಿಸಿಲ್ ಬರಲಿ ಸಾಕು. ಈಗ ಸಮಯ ಆಯಿತು 6:30. ಬ್ರೇಕ್ಫಾಸ್ಟ್ ಕೂಡ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಪಪ್ಪಾಯ ಮತ್ತು ಬಾಳೆಹಣ್ಣು ಮತ್ತು ಚಿಯಾ ವಾಟರ್ ತೊಗೊಂಡಿದ್ದೀನಿ. ನೆನೆಸಿಟ್ಟಂಥ ಚಿಯಾ ಸೀಡ್ಸ್ ಏನಿತ್ತು ಅದನ್ನು ತೊಗೊಂಡು ಹೋಗ್ತೀನಿ ನೀರನ್ನ ನಾನು. ನನ್ನ ಹಿಂದಿನ ವೀಡಿಯೋಗಳಲ್ಲಿ ನಾನು ಹೇಳಿದ್ದೆ, ನನಗೂ ಕೂಡ ಏರ್ ಫಾಲ್ ಆಗ್ತಾಯಿದೆ, ತುಂಬ ತಲೆ ಕೂದಲು ಉದುರ್ತಾ ಇದೆ, ನನಗೆ ಟ್ಯಾಬ್ಲೆಟ್ ಎಲ್ಲ ಜಾಸ್ತಿ ಮಾಡಿದರು ಅಂತ. ಹಂಗಾಗಿ ನಮ್ಮಮ್ಮ ನನಗೆ ಈ ಲಡ್ಡುನ ಹೇಳ್ಕೊಟ್ಟು ಮಾಡಿಸಿದ್ದಾರೆ. ನಾನೇ ಮಾಡಿದ್ದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಯಾವುದೇ ರೀತಿ ಬೆಲ್ಲ ಸಕ್ಕರೆ ಇಲ್ಲ ಈ ಲಡ್ಡುಲ್ಲಿ. ಸೀಡ್ಸು ಮತ್ತು ಡ್ರೈ ಫ್ರೂಟ್ಸ್ನ ಬಳಸ್ಕೊಂಡಿದ್ದೀನಿ, ಯಾವುದೇ ರೀತಿ ಸಕ್ಕರೆ ಮತ್ತು ಬೆಲ್ಲನ ಹಾಕಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ತಲೆ ಕೂದಲು ಉದುರೋದಂತೂ ಕಂಪ್ಲೀಟಾಗಿ ನಿಂತೋಗುತ್ತೆ. ನನಗಂತೂ ತುಂಬಾ ಹೆಲ್ಪ್ ಆಗಿದೆ ಈ ಲಡ್ಡುನಿಂದ. ಯಾರಿಗಾದ್ರೂ ರೆಸಿಪಿ ಬೇಕಂದರೆ ಕಮೆಂಟ್ ಮಾಡಿ. ಅದಾದಮೇಲೆ ಮಧ್ಯಾಹ್ನ ಲಂಚ್ ಕೂಡ ರೆಡಿಯಾಗಿತ್ತು. ಹಂಗಾಗಿ ಇದನ್ನು ಪ್ಯಾಕ್ ಮಾಡಿ ತೊಗೊಂಡು ಹೋಗ್ತೀನಿ. ನಾನು ಇರೋ ಜಾಗದಲ್ಲಿ ನನಗೆ ಊಟ ಸಿಕ್ಕಿದ್ರೂ ಕೂಡ ನಾನು ಎಲ್ಲೂ ಹೊರಗಡೆ ಊಟ ಮಾಡಲ್ಲ, ಮನೆ ಊಟನೇ ತೊಗೊಂಡೋಗೋದು ಉತ್ತಮ ಅಂತೇಳಿ ನಾನು ತೊಗೊಂಡೋಗ್ತೀನಿ. ಅಲ್ಲಿ ಬೆಣ್ಣೆ ತುಪ್ಪ ಎಲ್ಲದನ್ನು ಬಳಸ್ತಾರಲ್ವ, ನನಗೆ ಭಾಳ ಕಷ್ಟ ಆಗುತ್ತೆ. ಅಲ್ಸರೆಲ್ಲ ಇರೋದ್ರಿಂದ ನಾನು ಊಟದ ಬಗ್ಗೆ ಭಾಳ ಕಾಳಜಿನ ವಹಿಸಬೇಕು ನನ್ನ ಬಗ್ಗೆ. ಅದಕ್ಕೋಸ್ಕರ ನಾನು ಮನೆ ಊಟನ ಮಾಡಿ ತಗೊಂಡೋಗ್ತೀನಿ ಹೊರತು ಹೊರಗಡೆ ಎಲ್ಲೂ ಕೂಡ ಊಟ ಮಾಡಲ್ಲ. ಬೇಕಂದರೆ ಸ್ವಲ್ಪ ಮಜ್ಜಿಗೆ ಕುಡ್ದಿರ್ತೀನಿ, ಸಕ್ಕರೆ ಏನು ಹಾಕದೆ ಶರ್ಬತ್ತು ಕುಡ್ದಿರ್ತೀನಿ. ಹಂಗೂ ಹೊಟ್ಟೆ ಹಸಿವು ಹೋಗಲಿಲ್ಲ ಅಂದರೆ ಎಳ್ನೀರನ್ನ ಕುಡ್ದಿರ್ತೀನಿ. ಇಷ್ಟು ಬಿಟ್ಟರೆ ನಾನು ಏನೂ ಅಲ್ಲಿ ಹೊರಗಡೆ ಏನೂ ಊಟ ಮಾಡಲ್ಲ. ಇದೆ ನೋಡಿ ಲಡ್ಡು. ಲಂಚ್ಗೆ ನಾನಿಲ್ಲಿ ದಲ್ಯ, ಕಿಚಡಿ, ಸ್ವಲ್ಪ ಮೊಸರು, ಅದಾದಮೇಲೆ 2 ಲಡ್ಡು, ಚಿಯಾ ವಾಟರ್ ಇಷ್ಟನ್ನು ತೊಗೊಂಡಿದ್ದೀನಿ. ಇಲ್ಲಿ ನೋಡಿ ನಂದೊಂದು ಬ್ಯಾಗ್ನ ಏನೇನಪ್ಪ ಹಿಡಿಯುತ್ತೆ ಈ ಬ್ಯಾಗಲ್ಲಿ, ಇಷ್ಟು ದೊಡ್ಡ ಬ್ಯಾಗಲ್ಲಿ ಅಂತ ಅಂದ್ಕೋಬೇಡಿ. ಇದರಲ್ಲಿ ಏಪ್ರಾನ್ ಹಿಡಿಯುತ್ತೆ, ಅದಾದಮೇಲೆ ಛತ್ರಿ, ಇನ್ನೂ ಒಂದು ಬಾಟಲ್ ನೀರು, ಇಷ್ಟೆಲ್ಲ ತೊಗೊಂಡು ಹೋಗ್ತೀನಿ ನಾನು ಡೈಲಿ. ಇದಾಗಿತ್ತು ಇವತ್ತಿನ ನನ್ನ ವೀಡಿಯೋ. ಪ್ಲೀಸ್ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. Thank you so much.